ಈ ಒಂದು ಹಿಂದೂ ಸಮಾಜೋತ್ಸವ ಇವತ್ತು ದೇಶದ ಉದ್ದಗಲದಲ್ಲಿ ಎಲ್ಲ ಹೋಬಳಿ ಮಟ್ಟದಲ್ಲಿ ಈ ರೀತಿಯ ಸಣ್ಣ ಸಣ್ಣ ಹಿಂದೂ ಸಮಾಜೋತ್ಸವಗಳು ನಡೀತಾ ಇದೆ. R S S ಪ್ರಾರಂಭ ಆದಾಗ ಈ ದೇಶದಲ್ಲಿ ಬ್ರಿಟಿಷರ ವಿರುದ್ಧದ ಸ್ವತಂತ್ರ ಹೋರಾಟದ ಚಳುವಳಿ ನಡೀತಾ ಇತ್ತು. R S S ಅನ್ನ ಪ್ರಾರಂಭ ಮಾಡಿದವರು ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು. ಆ ಕಾಲದ ಸ್ವತಂತ್ರ ಹೋರಾಟದ ವೇದಿಕೆ ಅವತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ಆ ಕಾಂಗ್ರೆಸ್ಸಿನ ಮಧ್ಯ ಭಾರತದ ಅಧ್ಯಕ್ಷರಾಗಿ ಅವತ್ತಿನ ಸ್ವತಂತ್ರ ಹೋರಾಟದ ಚಳುವಳಿಯ ನೇತೃತ್ವವನ್ನು ವಹಿಸ್ತಾ ಇದ್ರು, ಹರತಾಳಗಳನ್ನ ನಡೆಸ್ತಾ ಇದ್ರು, ಧರಣಿಗಳನ್ನ ಮಾಡ್ತಾ ಇದ್ರು. ಕೇವಲ ಅವರು ಸ್ವತಂತ್ರ ಹೋರಾಟಗಾರರಾಗಿ ಮಾತ್ರ ಅಲ್ಲ, ಕ್ರಾಂತಿಕಾರಿಯಾಗಿಯೂ ಗುರುತಿಸಿಕೊಂಡಿದ್ರು. ರಾಷ್ಟ್ರದ ಪರವಾಗಿ ಕಠೋರ ಮಾತುಗಳ ಕಾರಣಕ್ಕೋಸ್ಕರ ಒಂದು ವರ್ಷಗಳ ಕಾಲ ಜೈಲುವಾಸವನ್ನು ಕೂಡ ಅವರು ಅನುಭವಿಸಿದ್ರು. ಈ ನೆಲದ ಹಿಂದೂ ಸಂಘಟಿತನಾದರೆ ಮಾತ್ರ ಈ ರಾಷ್ಟ್ರವನ್ನ ಒಂದು ಸ್ವತಂತ್ರ ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಕಟ್ಲಿಕ್ಕೆ ಸಾಧ್ಯ, ಬಂದಂತ ಸ್ವತಂತ್ರವನ್ನ ಉಳಿಸ್ಕೊಳ್ಳಿಕ್ ಸಾಧ್ಯ ಅಂತ ಹೇಳಿ ಅವತ್ತು ಆ ಸ್ವತಂತ್ರ ಹೋರಾಟದ ಚಳುವಳಿಯಿಂದ ಹಿಂದೆ ಸರಿದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಪ್ರಾರಂಭ ಮಾಡ್ತಾರೆ. ಈ ದೇಶದಲ್ಲಿ ನಾನು ಹಿಂದೂ ಸಂಘಟನೆಯನ್ನ ಕಟ್ತೀನಿ ಅಂತ ಹೇಳಿ. ಆ ಸಂದರ್ಭ ಹಿಂದೂಗಳು ಅಂತ ಹೇಳಲಿಕ್ಕೆ ನಾಚಿಕೆ ಪಟ್ಕೊಳ್ತಿದ್ದಂತ ಸಂದರ್ಭ, ಹಿಂದೂ ಅಂತಂದ್ರೆ ಹೇಳ್ಕೊಳ್ಳಿಕ್ಕೆನೆ ಅಪಮಾನ, ಅವಮಾನ, ವಿಶ್ವಾಸವೇ ಇಲ್ಲ. ಆ ರೀತಿಯ ಸಂದರ್ಭದಲ್ಲಿ ಡಾಕ್ಟರ್ ಜಿ ಅವರು ಹೇಳ್ತಾರೆ, ನಾನು ಹಿಂದೂ ಸಂಘಟನೆಯನ್ನ ಕಟ್ತೀನಿ ಅಂತ ಹೇಳಿ. ಜೊತೆಲಿದ್ದಾರೆ, ಅಪಹಾಸ್ಯ ಮಾಡ್ತಾರೆ. ಈ ನೆಲದಲ್ಲಿ ಹಿಂದೂಗಳ ಸಂಘಟನೆ ಸಾಧ್ಯನಾ? ಒಬ್ರಿಗೆ ಕಂಡ್ರೆ ಒಬ್ರಿಗಾಗಲ್ಲ. ಒಬ್ಬ ಹಿಂದೂ ಸಂಘಟಿತನಾಗ್ಬೇಕು, ನಾಲ್ಕು ಜನ ಹಿಂದೂ ಒಟ್ಟಿಗೆ ಹೋಗ್ಬೇಕು ಅಂತಂದ್ರೆ ಐದನೇ ಅವನು ಸತ್ತು ಮಲಗಿದ್ದಾಗ ಮಾತ್ರ ಹಿಂದೂಗಳು ಒಟ್ಟಿಗೆ ಚಟ್ಟವನ್ನ ಹೊತ್ಕೊಂಡು ಹೋಗ ಮಾತ್ರ ಹಿಂದೂಗಳು ಒಟ್ಟಾಗ್ತಾರೆ ಅಂತ ಹೇಳುವಂತ ಒಂದು ಪರಿಸ್ಥಿತಿ, ಅಪಹಾಸ್ಯವನ್ನ ಮಾಡುವಂತ ಒಂದು ಪರಿಸ್ಥಿತಿ ಇತ್ತು. ಆ ಪರಿಸ್ಥಿತಿಯನ್ನ ಬದಲಾಯಿಸಿ ಒಂದು ವಿಶ್ವಾಸದಿಂದ ಏನು ಪ್ರಾರಂಭವನ್ನ ಮಾಡಿದ್ರು, ಹಿಂದೂ ಸಂಘಟನೆಯ ಕಾರ್ಯ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆಲಸವನ್ನ ಪ್ರಾರಂಭ ಮಾಡಿದ್ರು. ಆ ಒಂದು R S S ಇವಾಗ ಇಡೀ ರಾಷ್ಟ್ರದಲ್ಲಿ ಒಂದು ಅಗ್ರಗಣ್ಯ ಆ ರೀತಿಯ ಒಂದು ಸ್ವಯಂ ಸೇವಕ ಸಂಘಟನೆ ರಾಷ್ಟ್ರ ಜಗತ್ತಿನಲ್ಲೇ ಯಾವುದೇ ಇಲ್ಲ. ಆ ರೀತಿಯ ಒಂದು ಬೃಹತ್ತಾದ ಒಂದು ಸ್ವಯಂ ಸೇವಕ ಸಂಘಟನೆಯಾಗಿ, ಹಿಂದೂ ಸಂಘಟನೆಯಾಗಿ ಇವತ್ತು ಜಗತ್ತಿನಲ್ಲಿ ಗುರುತಿಸಿಕೊಂಡಿದೆ. ಹಿಂದೂ, ಹಿಂದೂ ಧರ್ಮ, ಹಿಂದೂ ರಾಷ್ಟ್ರ, ಹಿಂದೂ ಸಂಸ್ಕೃತಿ ಇದೇನ್ R S S ಹುಟ್ಟಾಕಿರುವಂತದ್ದಲ್ಲ, ಇದೇನ್ R S S ಕೊಟ್ಟಿರುವಂತದ್ದಲ್ಲ. ಸಾವಿರಾರು ವರ್ಷಗಳ ಕಾಲ ಈ ನೆಲದಲ್ಲಿ ಒಂದು ಪರಂಪರೆಯಾಗಿ, ಒಂದು ಸಂಸ್ಕೃತಿಯಾಗಿ ಬೆಳೆದಿರುವಂತ ಬೆಳೆದು ಬಂದಿರುವಂತಹ ಒಂದು ಸನಾತನ ಸಂಸ್ಕೃತಿ, ಒಂದು ಸನಾತನ ಧರ್ಮ, ಆ ಒಂದು ಹಿಂದೂ ಧರ್ಮ.